ನಮಸ್ಕಾರ, Swayam Paaka ಅಭಿಮಾನಿಗಳಿಗೆ ಸ್ವಾಗತ. ಈ ದಿನ ನಾನು ಹೆರಳೆಕಾಯಿ ಅಂದ್ರೆ ನಮ್ಮಲ್ಲಿ ಕಂಚಿ ಹಣ್ಣು ಅಂತಾರೆ, ಕಂಚಿ ಹಣ್ಣಿನ ಖಾರ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಬೇಕಾಗುವ ಪದಾರ್ಥಗಳು: ಎರಡು ಹೆರಳೆಕಾಯಿ, ನಮ್ಮಲ್ಲಿ ಇದನ್ನ ಕಂಚಿ ಹಣ್ಣು ಅಂತಾರೆ. ಬೆಲ್ಲ ಕಾಲ್ ಕಪ್ ಇಟ್ಕೊಂಡಿದ್ದೀನಿ, ನೋಡ್ಕೊಂಡು ಹಾಕೊಳ್ಳೋಣ. ಉಪ್ಪು ಒನ್ ಟೇಬಲ್ ಸ್ಪೂನ್, ಕಾಳುಮೆಣಸು ಭರ್ತಿ ಒನ್ ಟೀ ಸ್ಪೂನು, ಜೀರಿಗೆ ಒನ್ ಟೀ ಸ್ಪೂನು, ಅರಿಶಿನ ಕಾಲ್ ಟೀ ಸ್ಪೂನು, ನೀರು ಒಂದೂವರೆ ಕಪ್. ಹೆರಳೆಕಾಯಿನ ಹೆಚ್ಕೊಂಡು ಇದರ ರಸ ತೆಕ್ಕೊಳ್ಳೋಣ. ರಸ ತೆಗೆದ್ಮೇಲೆ ಇದನ್ನ ಸಣ್ಣದಾಗಿ ಹೆಚ್ಕೊಳ್ಳೋಣ. ಹೆಚ್ಚ ಮುಂದೆ ಈ ಒಳಗಿನ ತಿರುಳುಗಳನ್ನೆಲ್ಲ ತೆಕ್ಕೊಂಬಿಡಿ. ಒಂದು ಪಾತ್ರೆಗೆ ಒಂದು ಕಪ್ನಷ್ಟು ನೀರು ಹಾಕಿ ಅದಕ್ಕೆ ಈ ಹೋಳುಗಳನ್ನು ಹೆಚ್ಚಿದ್ದೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ನೋಡಿ, ಒಂದೊಂದನ್ನು ನಾನು ಈ ಗಾತ್ರಕ್ಕೆ ಹೆಚ್ಕೊಂಡಿದ್ದೀನಿ. ಈ ಹೋಳೆಲ್ಲ ನೀರು ಆರಿದೆ, ಹಾಗೆ ಹೋಳು ಮೆತ್ತಗೆ ಬೆಂದಿದೆ. ಸ್ಟವ್ ಆಫ್ ಮಾಡ್ಕೊಳ್ಳೋಣ. ರಸ ಹಿಂಡಿದ ಮೇಲೆ ಈ ಕುಸುಮ ಇರುತ್ತಲ್ಲ, ಅದನ್ನು ಕೂಡ ನಾನು ಸೋಸೋದ್ರಲ್ಲಿ ಚೆನ್ನಾಗಿ ರಸ ತೆಗೆಯುವಂತೆ ಹಿಂಡ್ಕೊಂಡಿದ್ದೀನಿ. ಹೋಳೆಲ್ಲ ಬೆಚ್ಚಗಾದ್ಮೇಲೆ ಇದನ್ನ ಮಿಕ್ಸರ್ ಜಾರಿಗೆ ಹಾಕಿ ರುಬ್ಕೊಳ್ಳೋಣ. ಈ ರಸ ಹಿಂಡಿದ್ವಲ್ಲ ನಾವು ಈ ಕುಸುಮದ್ದ, ಇದನ್ನ ಒಂದು ಪಾತ್ರೆಗೆ ತೆಕ್ಕೊಂಡು ಇದಕ್ಕೆ ಸ್ವಲ್ಪ ನೀರು ಹಾಕೊಂಡು, ಇದ್ರಲ್ಲಿ ಕೂಡ ಹುಳಿ ಅಂಶ ಇರುತ್ತೆ, ಇದನ್ನು ಕೂಡ ಸೋಸ್ಕೊಳ್ಳೋಣ. ನಾನೀಗ ಹೋಳುಗಳನ್ನ ನೀರು ಹಾಕ್ತೆ ಒಮ್ಮೆ ರುಬ್ಕೊಂಡಿದ್ದೆ. ಈ ಕುಸುಮ ನೀರು ಹಾಕಿ ಸೋಸಿರ್ತೀವಲ್ಲ, ಇದನ್ನ ಈ ರುಬ್ಬಿದಕ್ಕೆ ಹಾಕೊಳ್ಳೋಣ. ಮತ್ತೆ ಈಗ ಇದನ್ನ ಒಂದ್ ಸುತ್ತು ರುಬ್ಕೊಳ್ಳೋಣ. ಈಗ ರುಬ್ಬಿದ ಮಿಶ್ರಣವನ್ನ ಮತ್ತೆ ಪಾತ್ರೆಗೆ ತೆಕ್ಕೊಳ್ಳೋಣ. ತೀರಾ ಏನು ನುಣ್ಣಗೆ ರುಬ್ಬೇಕು ಅಂತೇನಿಲ್ಲ. ಮಿಕ್ಸರ್ ಜಾರಿಗೆ ಕೂಡ ಸ್ವಲ್ಪ ನೀರು ಹಾಕಿ ಅದನ್ನು ಕೂಡ ಹಾಕಿದ್ದೀನಿ. ನಾನೀಗ ಕುಸುಮಕ್ಕೆ ನೀರು ಹಾಕಿದ್ದು, ಹಾಗೆ ಮಿಕ್ಸರ್ ಜಾರಿಗೂ ಕೂಡ ನೀರು ಹಾಕಿ ಸೇರಿಸಿ ಒಟ್ಟು ಅರ್ಧ ಕಪ್ ಆಗಿದೆ. ಬಾಣಲೆನ ಮತ್ತೆ ಒಲೆ ಮೇಲಿಟ್ಟು ಅದಕ್ಕೆ ಈಗ ಬೆಲ್ಲ ಹಾಕೊಳ್ಳೋಣ. ಹಾಗೆ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಒಂದ್ಸಲ ಕೈ ಆಡಿಸ್ಕೊಂಡು ಇದನ್ನ ಕುದಿಸ್ಕೊಳ್ಳೋಣ. ಕಾಳುಮೆಣಸು ಹಾಗೆ ಜೀರಿಗೆನ ಸ್ವಲ್ಪ ಹುರಿಯೋಣ, ಪಟಪಟ ಅನ್ನೋಷ್ಟು. ಜೀರಿಗೆ ಹಾಗೆ ಕಾಳುಮೆಣಸು ಈಗ ಪಟಪಟ ಅನ್ನೋಷ್ಟು ಹುರಿದಿದ್ದೀನಿ. ಸ್ಟವ್ ಆಫ್ ಮಾಡೋಣ. ಇದನ್ನ ಸ್ವಲ್ಪ ಬೆಚ್ಚಗಾದ್ಮೇಲೆ ಪುಡಿ ಮಾಡ್ಕೊಳ್ಳೋಣ. ಚೂರು ಬೆಲ್ಲ ಹಾಕ್ತಿದ್ದೀನಿ. ನಾನೀಗ ಒಟ್ಟು ಮೂರು ಟೇಬಲ್ ಸ್ಪೂನು ಬೆಲ್ಲ ಹಾಕ್ತೀನಿ. ನೀವು ಹುಳಿ ಅಂಶದ ಮೇಲೆ ನೋಡಿಕೊಂಡು ಬೆಲ್ಲನ ಹಾಕೊಳ್ಳಿ. ಜೀರಿಗೆ ಮತ್ತೆ ಮೆಣಸನ್ನ ಸಣ್ಣದಾಗಿ ಪುಡಿ ಮಾಡ್ಕೊಳ್ಳೋಣ. ಪುಡಿ ಮಾಡಿದ ಜೀರಿಗೆ ಮತ್ತೆ ಮೆಣಸನ್ನು ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಕಲ್ಸ್ಕೊಳ್ಳೋಣ. ಈಗ ನೋಡಿ, ಚೆನ್ನಾಗಿ ನಾನು ಗಟ್ಟಿಯಾಗುವಂತೆ ಪಾಕ ಬರುವಂತೆ ನೋಡಿ ಇದನ್ನ ಮಗ್ಚಿದ್ದೀನಿ. ನೀರಿನ ಅಂಶ ಎಲ್ಲ ನೋಡಿ ಹೋಗಿದೆ, ಈ ತರ ಹದದಲ್ಲಿದೆ ನೋಡಿ. ಈಗ ಇದನ್ನ ಇಳಿಸ್ಕೊಳ್ಳೋಣ. ಒಗ್ಗರಣೆ ಸೌಟಿಗೆ ಒಂದೂವರೆ ಟೇಬಲ್ ಸ್ಪೂನ್ನಷ್ಟು ಎಣ್ಣೆ ಹಾಕಿ ಕಾಯ್ಲಿಕ್ಕಿಡಿ. ಎಣ್ಣೆ ಕಾದ್ಮೇಲೆ ಮುಕ್ಕಾಲು ಟೀ ಸ್ಪೂನು ಸಾಸಿವೆ, ಸಾಸಿವೆ ಪಟಪಟ ಆದ್ಮೇಲೆ ಒಂದು ಟೀ ಸ್ಪೂನು ಜೀರಿಗೆ. ಈಗ ಜೀರಿಗೆನೂ ಆಗಿದೆ. ಅರಿಶಿನ ಹಾಕಿ ಸ್ಟವ್ ಆಫ್ ಮಾಡೋಣ.
ಒಗ್ಗರಣೆನ ಪಾತ್ರೆಗೆ ಹಾಕೊಳ್ಳೋಣ, ಚೆನ್ನಾಗಿ ಕಲಿಸ್ಕೊಳ್ಳೋಣ. ಒಗ್ಗರಣೆ ಸೌತೆ ಕೂಡ ಒಂದು ಸ್ವಲ್ಪ ಹಾಕಿ ಅದನ್ನ ಕೂಡ ತೆಗ್ದಿದ್ದೀನಿ. ಇದು ತಣ್ಣಗಾದ್ಮೇಲೆ ಈ ರಸನ ಹಾಕೋಣ. ಈಗ ಇದು ತಣ್ಣಗಾಗಿದೆ, ಇದಕ್ಕೆ ರಸ ಹಿಂಡಿಟ್ಟಿರ್ತೀವಲ್ಲ ಅದನ್ನ ಹಾಕೊಳ್ಳೋಣ. ಮತ್ತೆ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಇದನ್ನು ಬಾಣಂತಿಯರನ್ನ ಕುರ್ತಾಗೆ ನೀವು ಮಾಡಿದರೆ ತುಪ್ಪದ ಒಗ್ಗರಣೆ ಕೊಡೋದು ಉತ್ತಮ. ಈಗ ನಾನು ಈಗ ರಸ ಹಾಕಿದ್ಮೇಲೆ ಚೆನ್ನಾಗಿ ಕಲಸಿದ್ದೀನಿ. ಈಗ ಕಂಚಿ ಹಣ್ಣು ಅಥವಾ ಹೆರಳೆಕಾಯಿಯ ಖಾರ ಸಿದ್ಧವಾಗಿದೆ. ಇದು ಎರಡು ದಿನ ಬಿಟ್ಟು ತಿಂದ್ರೇನೆ ತುಂಬ ಚೆನ್ನಾಗಿರುತ್ತೆ. ಅಂದರೆ ಉಪ್ಪು ಹುಳಿ ಖಾರ ಎಲ್ಲ ಹೊಂದ್ಕೊಂಡು ಚೆನ್ನಾಗಿರುತ್ತೆ. ಈ ಕಂಚಿ ಹಣ್ಣಿನ ಖಾರವನ್ನು ನಮ್ಮಲ್ಲಿ ಹೆಚ್ಚಾಗಿ ಬಾಣಂತಿಯರಿಗಾಗಿ ಮಾಡ್ತಾರೆ. ಅಂದರೆ ಎಲ್ಲರೂ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಬಾಣಂತಿಯರಿಗಾಗಿ ಮಾಡಿದಾಗ ನೀವು ಸ್ವಲ್ಪ ಕಾಳುಮೆಣಸಿನ ಪ್ರಮಾಣನ ಜಾಸ್ತಿ ಹಾಕೋದು ಒಳ್ಳೆಯದು, ಹಾಗೆ ತುಪ್ಪ ಹಾಕೋದು ತುಂಬ ಒಳ್ಳೆಯದು. ಅನ್ನಕ್ಕೆ ಕಲಸಿಕೊಂಡು ತಿನ್ಬೇಕಾದ್ರೆ ನೀವು ಇದಕ್ಕೆ ಸ್ವಲ್ಪ ತುಪ್ಪ ಹಾಕೊಂಡು ತಿಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನೀವು ಚಪಾತಿ ದೋಸೆ ಕೂಡ ಇದನ್ನ ಹಚ್ಕೊಂಡು ತಿನ್ಬೋದು. ನೋಡಿದ್ರಲ್ವಾ ಕಂಚಿ ಹಣ್ಣಿನ ಖಾರ, ಹೆರಳೆಕಾಯಿ ಖಾರ ಹೇಗೆ ಮಾಡೋದು ಅಂತ ಹೇಳಿ. ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ಕಂಚಿ ಹಣ್ಣಿನ ಖಾರವನ್ನು ಮಾಡಿಬಿಟ್ಟು ನಿಮ್ಮ ಅಭಿಪ್ರಾಯ ನಮ್ಗೆ ತಿಳಿಸಿ. ನಮಸ್ಕಾರ.